ಸರ್ ನನ್ನ ಮಗ ಮಾಡಿರೋ ತಪ್ಪಿಗೆ ನಾನು ಕರ್ನಾಟಕದ ಸಮಸ್ತ ಜನರಿಗೆ ನನ್ನ ಕೈ ಮುಗಿದು ಕೇಳ್ಕೊಂಡು ಸೀರಿ ಸರ್ ನನ್ನ ಕ್ಷಮ ಮಾಡ್ರಿ ನನ್ನ ಮಗ ಮಾಡಿದ ತಪ್ಪಿಗೆ ನನ್ನ ನಾನು ಇಡೀ ಕರ್ನಾಟಕದ ಜನತೆಗೆ ನಾನು ಕ್ಷಮೆ ಕೇಳ್ತೀನಿ ಹಾಗೆ ನೀ ತಾಯಿಯಲ್ಲಿಯೂ ಕೂಡ ನಾನು ಕ್ಷಮೆ ಕೇಳ್ತೀನಿ ಸರ್ ಅದು ನನ್ನ ಮಗಳಿದ್ದಂಗೆ ಸರ್ ಅದು ಮಗು ನನ್ ಮಗಳು ಬೇರೆ ಅಲ್ಲ ಆ ಮಗು ಬೇರೆ ಅಲ್ಲ ಸರ್ ನನ್ಗೆ ಅವಳ ತಂದೆ ತಾಯಿಗೆ ಎಷ್ಟು ದುಃಖ ಆಗಿದೆ ಸರ್ ಸರ್ ಬಟ್ ಮಗ ಯಾವ ಮಕ್ಕಳಾದ್ರೂ ತಪ್ಪು ಮಾಡಿದ್ರೆ ಅದು ತಪ್ಪು ತಪ್ಪೆ ಸರ್ ಈ ನೆಲದ ಕಾನೂನು ಏನ್ ಹೇಳುತ್ತೋ ಆ ಒಂದು ಕಾನೂನಿನ ಪ್ರಕಾರ ಅವನಿಗೆ ನನ್ನ ಮಗನಿಗೆ ಮಾಡಿದ ತಪ್ಪಿಗೆ ಅವನ್ ಏನ್ ಶಿಕ್ಷೆ ಆಗ್ಬೇಕು ಶಿಕ್ಷೆ ಆಗಿ ಸರ್ ಅವನಿಗೆ ಅವರೊಬ್ರೊಬ್ರು ಬಹಳ ಪ್ರೀತಿಸ್ತಿದ್ರು ಸರ್ ಅವರು ನನಗೆ ಒನ್ ಇಯರ್ ಬ್ಯಾಕ್ ಓದ್ತಿತ್ತು ಸರ್ ಅದು ಹೆಂಗೆ ಅಂತಂದರೆ ಅವನು ಯೂನಿವರ್ಸಿಟಿ ಬ್ಲೂ ಆದ ಸರ್ ಅಲ್ಲಿವರೆಗೂ ಅವನು ಕಾಲೇಜ್ನಲ್ಲಿ ಯಾವ ಹುಡುಗಿ ಸಹವಾಸದೊಂದಿಗೂ ಅವ್ನಿರಲಿಲ್ಲ ಸರ್ ಅದು ಅವ್ನ ಫ್ರೆಂಡ್ಸ್ ಜೊತೆ ಆಯಿತು ಅಷ್ಟೇ ಇರ್ತಿದ್ದ ಅವನು ಯೂನಿವರ್ಸಿಟಿ ಬ್ಲೂ ಆದಮೇಲೆ ಕ್ಯಾಂಟೀನಲ್ಲಿ ಕೂತಾಗ ಆ ಮಗು ನೇಹ ಬಂದು ಅವಳಾಗಿ ಅವನ ಒಂದು ಫೋನ್ ನಂಬರ್ ತಕೊಂಡು ಆಮೇಲೆ ಅವನ ಜೊತೆ ಕಾಂಟ್ಯಾಕ್ಟಲ್ಲಿ ಉಳ್ಕೊಂಡ್ಲು ಸರ್ ಆಮೇಲೆ ಅವನು ಅಲ್ಲಲ್ಲಿ ಎಲ್ಲ ಕಡೆ ಸನ್ಮಾನ ಆಯಿತು ಸರ್ ಅವನಿಗೆ ಬಾಡಿ ಜಿಮ್ ಬಾಡಿ ಬಿಲ್ಡ್ರಲ್ಲೇ ಅವನಿಗೆ ಇದು ಅದ ಸರ್ ಅವ್ನು ಯೂನಿವರ್ಸಿಟಿ ಬ್ಲೂ ಆದಮೇಲೆ ಅವನಿಗೆಲ್ಲ ಕಡೆ ಸನ್ಮಾನ ಆದ್ಮೇಲೆ ನನ್ನ ಮಗ ನನ್ನ ಮನೆಗೆ ಬಂದ ಮಮ್ಮಿ ನನಗೆ ಎಲ್ಲ ಹುಡುಗಿಯರು ನನ್ನ ಫ್ಯಾನ್ಸ್ ಆಗಿಬಿಟ್ಟಿದ್ದಾರೆ ನಾನು ಯಾರೊಬ್ಬರ ಜೊತೆನೂ ಮಾತಾಡ್ತಿರ್ಲಿಲ್ಲ ಬಟ್ ನನ್ನ ಹುಡುಗಿಯರು ಬಂದು ನನ್ನ ಹತ್ರ ಬಂದು ಬಂದು ನನ್ನ ಕಡೆ ನನ್ನ ನಂಬರ್ ಕೇಳಿ ನನ್ನ ಕಾಲ್ ಮಾಡ್ತಿದ್ದಾರೆ ಅದರಲ್ಲಿ ನೇಹ ಅನ್ನೋ ಹುಡುಗಿ ನಾನು ತುಂಬ ಹಚ್ಕೊಂಡ್ಬಿಟ್ಟಿದ್ದಾಳೆ ನನ್ನ ಭಾಳ ಲೈಕ್ ಮಾಡ್ತಾಳೆ ಮಮ್ಮಿ ನಾನು ಅವಳು ನನ್ನ ಲವ್ ಮಾಡ್ತಾಳೆ ಅಂದ ಬೇಡಪ್ಪ ನ ಬೇಡ ಲವ್ ಅದು ಏನು ಬೇಡಪ್ಪ ನೀನು ಕಲಿತಾ ಇದ್ದೀಯಾ ನೀನು ಜಾನ ಇದೆಯಾ ಒಳ್ಳೆಯ ಒಂದು ಒಂದು ಐ ಎ ಎಸ್ ಕೋರ್ಸ್ ನಾನು ಕಲಿಸ್ಬೇಕು ಅನ್ನೋ ಆಸೆ ಇತ್ತು ಸರ್ ಅವ್ನು ಭಾಳ ಬ್ರಿಲಿಯಂಟ್ ಇದ್ದ ಬಟ್ ಅವನು ಒಂದು ಜಾನತನಕ್ಕೆ ಅವನು ಪ್ರತಿ ವರ್ಷ ಅವನು ಎಲ್ ಕೆ ಜಿ ಯು ಕೆ ಜಿ ಲಿಂದ ಹಿಡಿದು ಅವನು ನೈಂಟಿ ಅಬವ್ ರಿಸಲ್ಟ್ ಸರ್ ಅವನು ನೈಂಟಿ ಅಬೌವ್ ರಿಸಲ್ಟ್ ಅವನು ಬ್ರಿಲಿಯಂಟ್ ಇದ್ದಕ್ಕೆ ಅವನಿಗೆ ನಾನು ಐ ಎ ಎಸ್ ಆಫೀಸರ್ ಮಾಡಬೇಕು ಅನ್ನುವಂಥ ಕನಸ್ಕೊಂಡಿದ್ದೆ ಬಟ್ ಈ ಲವ್ ಫೀಲ್ಡ್ ಅಲ್ಲಿ ಬಿದ್ದು ಅವನು ಸ್ವಲ್ಪ ಅಲ್ಲಿ ಹಿಂದೆ ಬಿದ್ದ ಸರ್ ಅವನು ನೇಹಾ ಹುಡುಗಿ ಸರ್ ಇಲ್ಲ ಸರ್ ಲವ್ ಇತ್ತು ಅವರಲ್ಲಿ ಇಬ್ಬರಲ್ಲಿಯೂ ಲವ್ ಇತ್ತು ಸರ್ ಒನ್ ಸೈಡ್ ಲವ್ ಅಂತೂ ಅಲ್ವೇ ಅಲ್ಲ ಸರ್ ಅವನಾಗೆ ಯಾವ ಹುಡುಗಿ ಜೊತೆನೂ ಅವನಾಗೆ ಮಾತಾಡ್ತಿರ್ಲಿಲ್ಲ ಸರ್ ಆ ಹುಡುಗಿನೇ ಬಂದು ಮಾತಾಡ್ತಿದ್ರು ಬಟ್ ಆ ಹುಡುಗಿನೂ ತುಂಬಾ ಒಳ್ಳೆ ಹುಡುಗಿನೇ ಸರ್ ಅವರು ಬಾ ಬಾಡಿ ಹಾ ಅವರಿಬ್ರು ಮದುವೆ ಆಗ್ತೀನಿ ಅಂತಂದಿದ್ರು ಸರ್ ಈಗ ಶಿಕ್ಷೆ ಆಗ್ಬೇಕು ಸರ್ ಅವನ್ಗೆ ಅವ್ನು ತಪ್ಪು ಮಾಡಿದಾನು ಮಾಡಿದ್ರು ಶಿಕ್ಷೆ ಆಗ್ಲೇಬೇಕು ನಾನು ನೂರಾರು ಮಕ್ಕಳಿಗೆ ನಾನು ಶಿಕ್ಷೆ ನಾವು ಕೊಡ್ತೀನಿ ಸರ್ ಇವಾಗ ನನ್ ಮಗ ತಪ್ಪು ಮಾಡಿದಾನಂದ್ರೆ ಅದು ತಪ್ಪೇ ಅಲ್ವಾ ಸರ್ ಅವನ್ಗೆ ಕಾನೂನಿನ ಪ್ರಕಾರ ನಮ್ಮ ಕನ್ನ ಸರ್ಕಾರ ಅವನಿಗೆ ಏನ್ ಶಿಕ್ಷೆ ಕೊಡ್ಬೇಕು ಅವನ್ಗೆ ಶಿಕ್ಷೆ ಅನುಭವಿಸ್ಲಿ ಸರ್ ಅವನು ಬಟ್ ನಾವು ಶಿಕ್ಷಕಿಯಾಗಿ ನಾವು ನನ್ನ ಮಗ ಮಾಡಿರೋ ತಪ್ಪಿನಿಂದ ನಾನು ತಲೆ ತಗ್ಸುವಂತಾಗಿದೆ ಇಡೀ ನನ್ನ ಕರ್ನಾಟಕದ ಜನತೆ ನನ್ನನ್ನು ಕ್ಷಮಿಸ್ಬೇಕು ನನ್ನ ಮಗ ಮಾಡಿರೋ ತಪ್ಪಿನಿಂದ ನಾನು ಇಡೀ ಜನತೆಯಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ ಸರ್ ನನ್ನನ್ನು ಕ್ಷಮೆ ಮಾಡ್ರಿ ಅಂತ